ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಗಣಿತ ಅಧ್ಯಾಯ ಐದು ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆಯ ಪ್ರಶ್ನೆಗಳನ್ನು ಬಿಡಿಸೋಣ. ಅಭ್ಯಾಸ ಐದು ಪಾಯಿಂಟ್ ಒಂದು, ಪ್ರಶ್ನೆ ಒಂದು, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯ ಮತ್ತು ಯಾವುದು ಸುಳ್ಳು ಎಂಬುದನ್ನು ಕಾರಣ ಸಹಿತ ತಿಳಿಸಿ. ಮೊದಲ ಹೇಳಿಕೆ, ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗಬಹುದು. ಎರಡನೇ ಹೇಳಿಕೆ, ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಅಪರಿಮಿತ ರೇಖೆಗಳು ಹಾದು ಹೋಗುತ್ತವೆ. ಮೂರನೇ ಹೇಳಿಕೆ, ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು. ನಾಲ್ಕನೇ ಹೇಳಿಕೆ, ಎರಡು ವೃತ್ತಗಳು ಸಮ ಎಂದಾದರೆ ಅವುಗಳ ತ್ರಿಜ್ಯಗಳು ಸಮವಾಗಿರುತ್ತವೆ. ಐದನೇ ಹೇಳಿಕೆ, ಚಿತ್ರ ಐದು ಪಾಯಿಂಟ್ ಒಂಬತ್ತರಲ್ಲಿ A B equal to P Q ಮತ್ತು P Q equal to X Y ಎಂದಾದರೆ A B equal to X Y ಆಗಿರುತ್ತದೆ. ಮೊದಲ ಹೇಳಿಕೆ ಈಗ ನಾವು ತಪ್ಪು ಅಂತ ಹೇಳ್ಬೋದು ಮಕ್ಕಳೇ. ಏನಿದೆ ಹೇಳಿಕೆ? ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗಬಹುದು. ಅದು ತಪ್ಪು ಮಕ್ಕಳೇ. ಯಾಕಂತಂದರೆ ಒಂದು ಬಿಂದುವಿನ ಮುಖಾಂತರ ನಾವು ಎಷ್ಟು ಬೇಕಾದರೂ ರೇಖೆಗಳ ಸರಳ ರೇಖೆಗಳನ್ನು ಎಳೆಯಬಹುದು. ಉದಾಹರಣೆಗೆ ಚಿತ್ರದಲ್ಲಿ ನೀವು ನೋಡಬಹುದು. ಈ ಚಿತ್ರದಲ್ಲಿ ನೀವು ನೋಡಬಹುದು, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅನಂತ ಸರಳ ರೇಖೆಗಳನ್ನು ಎಳೆಯಬಹುದು. ಇನ್ನು ಎರಡನೇ ಹೇಳಿಕೆ, ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಅಪರಿಮಿತ ರೇಖೆಗಳು ಹಾದು ಹೋಗುತ್ತವೆ. ಎರಡನೇ ಹೇಳಿಕೆಯು ಸಹ ತಪ್ಪು ಮಕ್ಕಳೇ. ಎರಡನೇ ಹೇಳಿಕೆ ತಪ್ಪು ಮಕ್ಕಳೇ. ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಇಲ್ಲಿ ಎರಡು ಬಿಂದುಗಳಿದ್ದಾವೆ, ಕೇವಲ ಎರಡು ಬಿಂದುಗಳ ಮುಖಾಂತರ ಒಂದೇ ಒಂದು ಸರಳ ರೇಖೆಯನ್ನು ನಾವು ಎಳಿಬೋದು ಮಕ್ಕಳೇ. ಅದೇ ರೀತಿ ಮೂರನೇ ಹೇಳಿಕೆಯನ್ನು ನೋಡೋಣ ನಾವೀಗ. ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು. ಮೂರನೇ ಹೇಳಿಕೆಯನ್ನು ನಾವು ಸರಿ ಅನ್ನಬಹುದು ಮಕ್ಕಳೇ. ಇದಕ್ಕೆ ಆಧಾರ ಏನಂದರೆ ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ಎರಡು ಅಂತ ಹೇಳ್ಬೋದು. ಇಲ್ಲಿ ಒಂದು ರೇಖೆ ಇದೆ, ಎ ಬಿ ಅಂತ ಒಂದು ರೇಖೆ ಇದೆ, ಅಂತ್ಯಗೊಂಡಿದ್ದ ರೇಖೆ. ಅದನ್ನು ನಾವು ಎರಡೂ ಬದಿಯಲ್ಲಿ ಅನಂತವಾಗಿ ವೃದ್ಧಿಸಬಹುದು, ಈ ಕಡೆ ಬಿ ಇಂದ ಮತ್ತು ಎ ಇಂದ. ಈ ರೀತಿಯಾಗಿ ನಾವು ಎರಡೂ ಕಡೆ ಏನು ಮಾಡ್ಬೋದು, ವೃದ್ಧಿಸ್ಬೋದು. ಅದೇ ರೀತಿ ನಾಲ್ಕನೇ ಹೇಳಿಕೆ, ಎರಡು ವೃತ್ತಗಳು ಸಮ ಎಂದಾದರೆ ಅವುಗಳ ತ್ರಿಜ್ಯಗಳು ಸಮವಾಗಿರುತ್ತವೆ.
ಇನ್ನು ನಾಲ್ಕನೇ ಹೇಳಿಕೆ ನೋಡೋದಾದರೆ ನಾವು ಅದನ್ನು ಸರಿ ಅಂತ ಹೇಳ್ಬೋದು ಮಕ್ಕಳೇ. ಸರ್ವಸಮ ವೃತ್ತಗಳ ತ್ರಿಜ್ಯಗಳು ಯಾವಾಗಲೂ ಸಮವಾಗಿರ್ತದೆ. ನೀವು ಮೊದಲನೇ ವೃತ್ತವನ್ನು ನೋಡಿ, ಎರಡನೇ ವೃತ್ತವನ್ನು ನೋಡಿ ಮತ್ತು ಮೂರನೇ ವೃತ್ತವನ್ನು ನೋಡಿ. ಇಲ್ಲಿ ಆರ್ ಒನ್ ಮತ್ತು ಆರ್ ಟು, ಆರ್ ತ್ರೀ ಅಥವಾ ತ್ರಿಜ್ಯ ಅಂತ ಏನು ಕರಿತೀವಿ, ರೇಡಿಯಸ್. ಮೊದಲ ವೃತ್ತದ ತ್ರಿಜ್ಯ, ಎರಡನೇ ವೃತ್ತದ ತ್ರಿಜ್ಯ ಮತ್ತು ಮೂರನೇ ವೃತ್ತದ ತ್ರಿಜ್ಯಗಳು ಏನಾಗಿದ್ದಾವೆ, ಸಮವಾಗಿದ್ದಾವೆ ಮಕ್ಕಳೇ. ಆದ್ದರಿಂದ ಇವುಗಳ ಅಳತೆಗಳು ಸಹ ಏನಾಗಿರುತ್ತೆ, ಸಮವಾಗಿರುತ್ತೆ. ಈ ಈ ಕಾರಣದಿಂದ ಮೂರು ವೃತ್ತಗಳು ಏನಾಗಿರುತ್ತೆ, ಸರ್ವಸಮವಾಗಿರುತ್ತೆ ಮಕ್ಕಳೇ. ಇದರಿಂದ ನಾವು ಹೇಳ್ಬೋದು ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇದು ಮಕ್ಕಳೇ, ಚಿತ್ರ ಐದು ಪಾಯಿಂಟ್ ಒಂಬತ್ತರಲ್ಲಿ A B equal to P Q ಮತ್ತು P Q equal to X Y ಎಂದಾದರೆ A B equal to X Y ಆಗಿರುತ್ತದೆ. ಇದನ್ನು ನಾವು ಸರಿ ಅಂತ ಹೇಳ್ಬೋದು ಮಕ್ಕಳೇ. ಯಾಕೆಂದರೆ ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಒಂದಕ್ಕೊಂದು ಸಮ ಅಂತ ಹೇಳ್ಬೋದು. ಇದನ್ನು ನಾವು ಸ್ವಯಂ ಸಿದ್ಧ ಹೇಳಿಕೆಗಳ ಮುಖಾಂತರ ಇದನ್ನು ಪ್ರತಿಪಾದಿಸ್ಬೋದು ಮಕ್ಕಳೇ. ಇನ್ನು ಪ್ರಶ್ನೆ ಎರಡು, ಕೆಳಗಿನ ಪ್ರತಿಯೊಂದು ಪದಕ್ಕೂ ಒಂದೊಂದು ವ್ಯಾಖ್ಯೆಯನ್ನು ನೀಡಿರಿ. ಇವುಗಳನ್ನು ವ್ಯಾಖ್ಯಾನಿಸುವ ಮೊದಲು ಬೇರೆ ಯಾವುದಾದರೂ ಪದಗಳನ್ನು ವ್ಯಾಖ್ಯಾನಿಸುವ ಅಗತ್ಯವಿದೆಯೇ? ಇದ್ದರೆ ಅವುಗಳು ಯಾವ್ಯಾವು? ನೀವು ಅವುಗಳನ್ನು ಹೇಗೆ ವ್ಯಾಖ್ಯಾನಿಸುವಿರಿ? ಮೊದಲ ಪ್ರಶ್ನೆ ಸಮಾನಾಂತರ ರೇಖೆಗಳು, ಎರಡನೆಯದು ಲಂಬ ರೇಖೆಗಳು, ಮೂರನೇದು ರೇಖಾಖಂಡ, ನಾಲ್ಕು ಒಂದು ವೃತ್ತದ ತ್ರಿಜ್ಯ, ಐದು ಚೌಕ. ಈಗ ನಾವು ಪರಿಹಾರವನ್ನು ನೋಡೋಣ ಮಕ್ಕಳೇ. ಇಲ್ಲಿ ಮೊದಲಿಗೆ ಸಮಾನಾಂತರ ರೇಖೆಗಳು. ಎರಡು ಸರಳ ರೇಖೆಗಳನ್ನು ಅನಂತದವರೆಗೆ ವೃದ್ಧಿಸಿದರೂ ಯಾವುದೇ ಸಾಮಾನ್ಯ ಬಿಂದು ಇರದಿದ್ದರೆ ಅವುಗಳನ್ನು ಸಮಾನಾಂತರ ಸರಳ ರೇಖೆಗಳು ಎನ್ನುವರು. ಇಲ್ಲಿ ಎಲಿಂದ ಬಿಗೆ ಮತ್ತು ಪಿಲಿಂದ ಕ್ಯೂಗೆ ಒಂದು ಸರಳ ರೇಖೆಯನ್ನು ಎಳೆದಿದ್ದೀವಿ. ಇವೆರಡೂ ಏನಾಗಿದ್ದಾವೆ, ಸಮಾನಾಂತರವಾಗಿದ್ದಾವೆ ಮತ್ತು ಅನಂತರವರೆಗೆ ಈ ರೀತಿ ವೃದ್ಧಿಸಿದ್ರು ವೃದ್ಧಿಸಿದರೂ ಸಹ ಏನಾಗುತ್ತೆ, ಅವುಗಳು ಯಾವುದೇ ಸಾಮಾನ್ಯ ಅಂತ್ಯಬಿಂದು ಇರುವುದಿಲ್ಲ. ಆದ್ದರಿಂದ ಅವುಗಳು ನಾವು ಸಮಾನಾಂತರ ರೇಖೆಗಳಂತ ಕರಿತೀವಿ. ನೆಕ್ಸ್ಟ್ ಎರಡನೇದು ಲಂಬ ರೇಖೆಗಳು. ಇಲ್ಲಿ ನೀವು ನೋಡ್ಬೋದು ಮಕ್ಕಳೇ, ಇಲ್ಲಿ ಅಡ್ಡಲಾಗಿ ಒಂದು ಎಳೆದಿದ್ದೀವಿ ಮತ್ತು ಉದ್ದವಾಗಿ ಒಂದು ರೇಖೆಯನ್ನು ಎಳೆದಿದ್ದೀವಿ. ಅಡ್ಡಲಾಗಿ ಎಳೆದಿರ್ತಕ್ಕಂಥ ಎ ಬಿ ರೇಖೆ ಮತ್ತು ಉದ್ದವಾಗಿ ಎಳೆದಿರ್ತಕ್ಕಂಥ ಪಿ ಕ್ಯೂ ರೇಖೆ ಎರಡೂ ಪರಸ್ಪರ ಛೇದಿಸಿದವೆ. ಎರಡೂ ಸರಳ ರೇಖೆಗಳು ಪರಸ್ಪರ ಏನಾಗಿದ್ದಾವೆ, ಛೇದಿಸಿದವೆ ಮಕ್ಕಳೇ. ಇಲ್ಲಿ ಅಥವಾ ಛೇದನದ ಬಿಂದುವಿನಲ್ಲಿ ಏನಾಗಿದೆ, ಲಂಬ ಕೋನ ಉಂಟಾಗಿದೆ. ಈ ಭಾಗದಲ್ಲಿ ಏನಾಗಿದೆ ಮಕ್ಕಳೇ, ಲಂಬ ಕೋನ ಉಂಟಾಗಿದೆ. ಆದ್ದರಿಂದ ಅವುಗಳನ್ನು ನಾವು ಲಂಬ ರೇಖೆಗಳು ಅಂತ ಕರಿತೀವಿ. ಇಲ್ಲಿ ಲಂಬ ಕೋನ ತೊಂಬತ್ತು ಡಿಗ್ರಿ ಏನಾಗಿದೆ, ಕೋನ ಉಂಟಾಗಿದೆ. ನಾಲ್ಕು ಕಡೆ ತೊಂಬತ್ತು ಡಿಗ್ರಿ ಉಂಟಾಗಿದೆ. ನಾಲ್ಕು ಕೋನಗಳನ್ನು ನಾವು ಜೋಡಿಸಿದರೆ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಇಲ್ಲಿ ನಾವು ಸರಳ ರೇಖೆ ಮತ್ತು ಲಂಬ ಕೋನವನ್ನು ವ್ಯಾಖ್ಯಾನಿಸುವ ಅಗತ್ಯವಿದೆ ಮಕ್ಕಳೇ.
ನೆಕ್ಸ್ಟು ರೇಖಾಖಂಡ. ಒಂದು ಸರಳ ರೇಖೆಯ ಮೇಲಿನ ಯಾವುದೇ ಎರಡು ಬಿಂದುಗಳ ನಡುವಿನ ಅಂತರ ಅಥವಾ ದೂರವನ್ನು ನಾವು ರೇಖಾಖಂಡ ಅಂತ ಕರಿತೀವಿ ಮಕ್ಕಳು. ಇಲ್ಲಿ ನೀವು ಎ ಮತ್ತು ಬಿಯ ಏನು ಎರಡು ಬಿಂದುಗಳಿದಾವಲ್ಲ, ಅವುಗಳ ನಡುವಿನ ಅಂತರ ಏನಿದೆಯಲ್ಲ ಮಕ್ಕಳೇ, ಅದನ್ನು ನಾವು ರೇಖಾಖಂಡ ಅಂತ ಕರಿತೀವಿ. ಎ ಮತ್ತು ಬಿಗಳ ನಡುವಿನ ಅಂತರ ಎ ಬಿ ಒಂದು ರೇಖಾಖಂಡ ಆಗುತ್ತೆ ಮಕ್ಕಳು, ಇಲ್ಲಿಂದ ಇಲ್ಲಿವರೆಗೆ. ನೆಕ್ಸ್ಟ್ ನಾವು ಒಂದು ವೃತ್ತದ ತ್ರಿಜ್ಯ ನಾಲ್ಕು, ಒಂದು ವೃತ್ತದ ತ್ರಿಜ್ಯ. ಇಲ್ಲಿ ನೀವು ನೋಡ್ಬೋದು ಮಕ್ಕಳೇ, ಇಲ್ಲಿ ಒಂದು ವೃತ್ತವನ್ನು ತಗೊಂಡಿದ್ವಿ. ಇಲ್ಲಿ ಮಧ್ಯ ಬಿಂದುವಿನಿಂದ ಪರಿಧಿಯ ಕಡೆ ಒಂದು ರೇಖೆಯನ್ನು ಎಳೆದಿದ್ವಿ, ಅದನ್ನು ನಾವು ಆರ್ ಅಂತ ಕರಿತೀವಿ. ಆರ್ ಅಂದರೆ ತ್ರಿಜ್ಯ. ಮಧ್ಯ ವೃತ್ತದ ಮಧ್ಯ ಕೇಂದ್ರದಿಂದ ಪರಿಧಿಯ ಕಡೆಗೆ ಎಳೆದಿರ್ತಕ್ಕಂಥ ಒಂದು ರೇಖೆಯನ್ನು ನಾವು ತ್ರಿಜ್ಯ ಅಂತ ಕರಿತೀವಿ. ಇಲ್ಲಿ ವೃತ್ತದ ಕೇಂದ್ರ ಮತ್ತು ಪರಿಧಿಯ ಮೇಲಿನ ಯಾವುದೇ ಬಿಂದುಗಳ ನಡುವಿನ ದೂರವನ್ನು ನಾವು ವೃತ್ತದ ತ್ರಿಜ್ಯ ಅಂತ ಕರಿತೀವಿ ಮಕ್ಕಳೇ. ಇಲ್ಲಿ ವೃತ್ತ ಕೇಂದ್ರ ಮತ್ತು ಪರಿಧಿಯನ್ನು ವ್ಯಾಖ್ಯಾನಿಸಲಾಗಿಲ್ಲ. ಇಲ್ಲಿ ಮಧ್ಯದಲ್ಲಿ ನೀವು ಒಂದು ವೃತ್ತವನ್ನು ತೆಗೆದುಕೊಳ್ಳೋಣ. ಇಲ್ಲಿ ಮಧ್ಯದಲ್ಲಿ ವೃತ್ತ ಕೇಂದ್ರ ಎ ಅಂತ ಅನ್ಕೋಣ. ಇಲ್ಲಿಂದ ಇಲ್ಲಿಗೆ ಎಳೆದ್ರೆ ಇದನ್ನು ನಾವು ಆರ್ ಅಂತ ಕರಿಬೋದು. ಇಲ್ಲಿಂದ ಇಲ್ಲಿಗೆ ಎಳೆದ್ರು ಆರ್ ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿಗೆ ಎಳೆದ್ರು ಸಹ ನಾವು ಆರ್ ಅಂತ ಹೇಳ್ತೀವಿ. ಇಲ್ಲಿಂದ ಇಲ್ಲಿಗೆ ಎಳೆದ್ರು ಆರ್ ಅಂತ ಕರಿತೀವಿ. ನೀವು ಮಧ್ಯ ಕೇಂದ್ರದಿಂದ ಪರದೆಯ ಕಡೆಗೆ ಯಾವುದೇ ಬಿಂದುವಿನಲ್ಲಿ ಎಳೆದರೂ ಸಹ ತ್ರಿಜ್ಯ ಒಂದೇ ಆಗಿರುತ್ತೆ ಮಕ್ಕಳೇ. ನೆಕ್ಸ್ಟ್ ಐದನೇದು ಚೌಕ. ಚೌಕ ಮಕ್ಕಳೇ, ನಾಲ್ಕು ಬಾಹುಗಳು ಸಹ ಏನಾಗಿರುತ್ತೆ, ಸಮವಾಗಿರುತ್ತೆ. ಇಲ್ಲಿ A B C C D ಎಲ್ಲ ಬಾಹುಗಳು ಸಮವಾಗಿರುವ ಮತ್ತು ಎಲ್ಲ ಕೋನಗಳು ಲಂಬ ಕೋನವಾಗಿರುವ ಚತುರ್ಭುಜವನ್ನು ವರ್ಗ ಅಂತ ಕರಿತೀವಿ. ಇಲ್ಲಿ ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಆಗಿರುತ್ತೆ ಮಕ್ಕಳೇ. ಇಲ್ಲಿ ಚತುರ್ಭುಜವನ್ನು ವ್ಯಾಖ್ಯಾನಿಸುವ ಅಗತ್ಯವಿರುತ್ತೆ ಮಕ್ಕಳಲ್ಲಿ. ಪ್ರಶ್ನೆ ಮೂರು, ಕೆಳಗೆ ನೀಡಿದ ಎರಡು ಆಧಾರ ಪ್ರಜ್ಞೆಗಳನ್ನು ಗಮನಿಸಿ. ಪ್ರಶ್ ಆಧಾರ ಪ್ರಜ್ಞೆ ಒಂದು, ಎ ಮತ್ತು ಬಿ ಎಂಬ ಎರಡು ವಿಭಿನ್ನ ಬಿಂದುಗಳನ್ನು ನೀಡಿದಾಗ ಅವುಗಳ ನಡುವೆ ಸಿ ಎಂಬ ಮೂರನೇ ಬಿಂದು ಇರುತ್ತದೆ. ಪ್ರತಿಜ್ಞೆ ಎರಡು, ಏಕ ಪ್ರತಿಜ್ಞೆ ಎರಡು, ಏಕ ರೇಖಾಗತವಲ್ಲದಿರುವ ಕನಿಷ್ಠ ಮೂರು ಬಿಂದುಗಳಾದರೂ ಇರುತ್ತವೆ. ಈ ಆಧಾರ ಪ್ರಜ್ಞೆಗಳಲ್ಲಿ ವ್ಯಾಖ್ಯಾನಿಸದಿರುವ ಯಾವುದಾದರೂ ಪದಗಳಿವೆ? ಈ ಆಧಾರ ಪ್ರಜ್ಞೆಗಳು ಸುಸ್ಥಿರವೇ? ಅವುಗಳನ್ನು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆಗಳಿಗೆ ಸರಿ ಹೊಂದುತ್ತವೆಯೇ? ವಿವರಿಸಿ. ಇಲ್ಲಿ ಮೊದಲ ಪ್ರತಿಜ್ಞೆ, ಯಾವುದೇ ಎರಡು ಬಿಂದುಗಳ ಮೂಲಕ ಹಾದುಹೋಗುವಂತೆ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಇದು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆಯಾಗಿದೆ. ಇದರಲ್ಲಿ ಎರಡು ವಿಭಿನ್ನ ಬಿಂದುಗಳ ಇರುವಿಕೆಯ ಬಗ್ಗೆ ವ್ಯಾಖ್ಯಾನಿಸಲಾಗಿದೆ. ಇಲ್ಲಿ ಎರಡು ವಿಭಿನ್ನ ಬಿಂದುಗಳ ಮೂಲಕ ಎಳೆಯಬಹುದಾದ ಸರಳ ರೇಖೆಗಳ ಬಗ್ಗೆ ಸೂಚಿಸಲಾಗಿದೆಯೇ ಹೊರತು ಎರಡು ವಿಭಿನ್ನ ಬಿಂದುಗಳ ನಡುವೆ ಮೂರನೇ ಬಿಂದುವಿನ ಇರುವಿಕೆಯನ್ನು ನಿರಾಕರಿಸಲಾಗುವುದಿಲ್ಲ.
ಆದ್ದರಿಂದ ಮೇಲಿನ ಆಧಾರ ಪ್ರತಿಜ್ಞೆ ಸುಸ್ಥಿರವಾಗಿದೆ. ಎರಡನೆಯದು, ಯಾವುದೇ ಎರಡು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಇದು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆಯಾಗಿದೆ. ಸರಳ ರೇಖೆಯ ಹೊರಗಡೆ ಮೂರನೇ ಬಿಂದುವಿನ ಸಾಧ್ಯತೆಯನ್ನು ಈ ಆಧಾರ ಪ್ರತಿಜ್ಞೆಯು ಸೂಚಿಸುತ್ತದೆ. ಆದ್ದರಿಂದ ಈ ಆಧಾರ ಪ್ರತಿಜ್ಞೆ ಸುಸ್ಥಿರವಾಗಿದೆ. ಪ್ರಶ್ನೆ ನಾಲ್ಕು, A C equal to B C ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವೆ ಸಿ ಎಂಬ ಬಿಂದು ಇರುವುದಾದರೆ A C equal to half A B ಎಂದು ಸಾಧಿಸಿ. ಚಿತ್ರವನ್ನು ರಚಿಸುವ ಮೂಲಕ ವಿವರಿಸಿ. ಇಲ್ಲಿ ಪರಿಹಾರವನ್ನು ನೋಡ್ಬೋದು ಮಕ್ಕಳೇ. ಇಲ್ಲಿ ಮೂರು ಬಿಂದುಗಳಿದ್ದಾವೆ, ಎ ಸಿ ಬಿ. ಎ ಮತ್ತು ಬಿ ಯ ನಡುವೆ ಸಿ ಬಿಂದು ಇದೆ. ಇಲ್ಲಿ ಮೂರಕ್ಕೂ ಸರಳ ರೇಖೆಯನ್ನು ಎಳೆಯಲಾಗಿದೆ, ರೇಖೆಯನ್ನು ಎಳೆಯಲಾಗಿದೆ. ಇಲ್ಲಿ ಎ ಬಿ ಒಂದು ಸರಳ ರೇಖೆ, ಎ ಬಿ ಒಂದು ಸರಳ ರೇಖೆ, ಸಿ ಯು ಎ ಬಿ ನಡುವಿನ ಒಂದು ಬಿಂದು, A C equal to B C. A C ಎಷ್ಟಿದೆಯೋ ಅಷ್ಟೇ ಏನಿದೆ ಬಿ ಸಿ ಇದೆ. ಆದ್ದರಿಂದ ನಾವು A B equal to A C plus B C ಅಂತ ಹೇಳ್ಬೋದು. A B equal to A C plus B C ಅಂತ ಹೇಳ್ಬೋದು. ಆದ್ದರಿಂದ ನಾವು ಎ ಬಿನ ಬರೀಬೋದು, A B equal to A C plus A C. ಇಲ್ಲಿ ಎ ಸಿ ಎಷ್ಟಿದೆಯೋ ಅಷ್ಟೇ ಬಿ ಸಿ ಇರೋದ್ರಿಂದ ನಾವು ಬಿ ಸಿ ಜಾಗದಲ್ಲಿ ಎ ಸಿನ ಹಾಕೋಬೋದು. ಆದ್ದರಿಂದ A B equal to two A C ಆಗುತ್ತೆ. ಕಾಮನ್ ಪ್ಲಸ್ ತೆಗೆದ್ರೆ ಟು ಎ ಸಿ ಆಗುತ್ತೆ. ಆದ್ದರಿಂದ ನಾವು ಎ ಸಿನ ಈ ಕಡೆ ತೊಗೊಂಬಂದರೆ, ಲೆಫ್ಟ್ ಸೈಡಿಗೆ ತೊಗೊಂಬಂದರೆ, ನಾವು ಈ ಕಡೆ ಎ ಬಿನ ರೈಟ್ ಸೈಡಿಗೆ ತೊಗೊಂಬರ್ತೀವಿ. ಇಲ್ಲಿ ಅಲ್ಲಿ ಟೂ ಇದ್ದಿದ್ದು ಹಾಫ್ ಆಗುತ್ತೆ, ಎ ಬಿ ಈ ಕಡೆ ಬರುತ್ತೆ. ಇದರಿಂದ ನಾವು A C equal to half A B ಅಂತ ಬರೀಬೋದು ಮಕ್ಕಳೇ. ಇನ್ನು ಐದನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಯಲ್ಲಿ ಸಿ ಬಿಂದುವನ್ನು ರೇಖಾಖಂಡ ಎ ಬಿಯ ಮಧ್ಯ ಬಿಂದು ಎನ್ನುತ್ತೇವೆ. ಪ್ರತಿಯೊಂದು ರೇಖಾಖಂಡಕ್ಕೂ ಒಂದು ಮತ್ತು ಒಂದೇ ಒಂದು ಮಧ್ಯ ಬಿಂದು ಇರುತ್ತದೆ ಎಂದು ಸಾಧಿಸಿ. ಇನ್ನು ಮೇಲಿನ ಪ್ರಶ್ನೆಯನ್ನು ನಾವು ಏನು ನೋಡಿದ್ವಲ್ಲ, ಎ ಬಿ ಒಂದು ರೇಖಾಖಂಡ ಮತ್ತು ಮಧ್ಯದಲ್ಲಿ ಸಿ ಎಂಬ ಬಿಂದು ಇತ್ತು. ಇದರಿಂದ ನಾವು ಏನು A C equal to B C ಅಂತ ಹೇಳಿದ್ವಿ. ಈಗಾಗಲೇ ನಾವು ನಾ ಮೇಲಿನ ಪ್ರಶ್ನೆಯಲ್ಲಿ ನಾವು ನೋಡಿದ್ವಿ ಏನು A B equal to A C plus B C ಅಂತ ನೋಡಿದ್ವಿ. ಅದೇ ರೀತಿ ಇಲ್ಲಿ ನೀವು ನೋಡೋದಾದರೆ ಇಲ್ಲಿ ಎ ಬಿ ಒಂದು ರೇಖೆ ಇದೆ, ಮಧ್ಯದಲ್ಲಿ ಎರಡು ಬಿಂದುಗಳಿದ್ದಾವೆ, ಮಧ್ಯ ಬಿಂದುಗಳು ಸಿ ಮತ್ತು ಡಿ. ಇಲ್ಲಿ ಎ ಬಿ ಒಂದು ರೇಖೆ, ಎ ಬಿ ಒಂದು ರೇಖೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಸಿ ಯು ಎ ಬಿಯ ಮಧ್ಯ ಬಿಂದು, A C equal to B C. ಈಗಾಗಲೇ ಗೊತ್ತು ನಮಗೆ A C equal to half A B ಅಂತ ಕೇಸಿ. ಇಲ್ಲಿ ಎ ಬಿ ಒಂದು ರೇಖೆ, ಡಿ ಯು ಎ ಬಿಯ ನಡುವಿನ ಇನ್ನೊಂದು ಮಧ್ಯಬಿಂದು. ಇಲ್ಲಿ ಏನು ಡಿ ಇದೆಯಲ್ಲ, ಇದು ಎ ಬಿಯ ನಡುವಿನ ಸಿಯ ಜೊತೆಗೆ ಇರ್ತಕ್ಕಂಥ ಇನ್ನೊಂದು ಮಧ್ಯಬಿಂದು ಅಂತ ಹೇಳ್ಬೋದು. ಇದರಿಂದ ನಾವು A D equal to B D ಅಂತ ಹೇಳ್ಬೋದು. ಇದೇ ರೀತಿ ನಾವು ಮೊದಲ ಪ್ರಶ್ನೆ ಏನು ನಾಲ್ಕನೇ ಪ್ರಶ್ನೆಯಲ್ಲಿ ಏನು ಮಾಡಿದ್ವಲ್ಲ, ಅದೇ ರೀತಿಯಲ್ಲಿ ನಾವು ಇಲ್ಲಿನೂ ಸಹ ಬರಿಬೋದು. A D equal to half A B ಅಂತ ಬರಿಬೋದು. ಇದರಿಂದ ನಾವು ಏನಾಗುತ್ತೆ, A C equal to A D ಅಂತ ಬರಿಬೋದು. A C equal to A D ಅಂತ ಸಿ ಆಗ್ಬೋದು. ಇಲ್ಲಿ ಸಿ ಮತ್ತು ಡಿಗಳು ಒಂದೇ ಬಿಂದುವಾಗಿದ್ದರೆ ಮಾತ್ರ ಸಾಧ್ಯ. ಇದು ಸಿ ಮತ್ತು ಡಿಗಳು ಒಂದೇ ಬಿಂದುವಾಗಿದ್ದರೆ ಮಾತ್ರ ಇದು ಸಾಧ್ಯ ಅಂತ ಹೇಳ್ಬೋದು ಮಕ್ಕಳೇ. ಇದರಿಂದ ನಾವು ಪ್ರತಿಯೊಂದು ರೇಖಾಖಂಡಕ್ಕೂ ಒಂದು ಮತ್ತು ಒಂದೇ ಒಂದು ಮಧ್ಯಬಿಂದು ಇರುತ್ತದೆ. ಇಲ್ಲಿ ನಾವೇನು ಹೇಳ್ಬೋದು, ಯಾವುದೇ ಪ್ರತಿಯೊಂದು ರೇಖಾಖಂಡಕ್ಕೂ ಒಂದೇ ಒಂದು ಮಧ್ಯಬಿಂದು ಇರುತ್ತದೆ ಅಂತ ಕೇಸಿ ಇಲ್ಲಿ ಹೇಳ್ಬೋದು ಮಕ್ಕಳೇ ನಾವು. ಪ್ರಶ್ನೆ ಆರು, ಚಿತ್ರ ಐದು ಪಾಯಿಂಟ್ ಹತ್ತರಲ್ಲಿ A C equal to B D ಆದರೆ A B equal to C D ಎಂದು ಸಾಧಿಸಿ. ಇಲ್ಲಿ ನೀವು ಚಿತ್ರವನ್ನು ನೋಡ್ಬೋದು ಚಿತ್ರವನ್ನು ನೋಡ್ಬೋದು A C equal to B D ಅಂತ ಇದೆ. ಎ ಸಿ ಎ ಸಿ ಮತ್ತು ಬಿ ಡಿ ಇವೆರಡು ಸಮ ಇದ್ದಾವೆ ಅಂತ ಅನ್ಕೇಸಿ ನಾವು ಸಾಧಿಸಬೇಕು. ಇಲ್ಲಿ ಚಿತ್ರ ನೋಡಿದ ಮೇಲೆ ನಿಮಗೆ ಅನಿಸುತ್ತೆ A C equal to B D ಅಂತ ಅನಿಸ್ಬೋದು. ಇಲ್ಲಿ ಇನ್ನು ನಿಮಗೆ A C plus B C ಏನು A C plus B C, ಅದೇ ರೀತಿ B D plus B C ಅಂತ ನಾವು ಇಲ್ಲಿ ಬರ್ಕೋಬೋದು ಮಕ್ಕಳೇ. ಇದರಿಂದ ನಾವು ಏನು ಹೇಳ್ಬೋದು, A B A B equal to C D ಅಂತ ನಾವಿಲ್ಲಿ ಮಾಡ್ಬೋದು ಮಕ್ಕಳೇ. ಪ್ರಶ್ನೆ ಏಳು, ಯೂಕ್ಲಿಡ್ನ ಸ್ವಯಂಸಿದ್ಧಗಳ ಪಟ್ಟಿಯಲ್ಲಿ ಐದನೆಯ ಸ್ವಯಂಸಿದ್ಧವನ್ನು ಸಾರ್ವತ್ರಿಕ ಸತ್ಯ ಎಂದು ಏಕೆ ಪರಿಗಣಿಸಲಾಗಿದೆ? ಯೂಕ್ಲಿಡ್ನ ಸ್ವಯಂಸಿದ್ಧಗಳ ಪಟ್ಟಿಯಲ್ಲಿ ಐದನೆಯ ಸ್ವಯಂಸಿದ್ಧ ಪೂರ್ಣವು ಅದರ ಭಾಗಕ್ಕಿಂತ ದೊಡ್ಡದು ಒಂದು ಸಾರ್ವತ್ರಿಕ ಸತ್ಯ. ಉದಾಹರಣೆಗೆ ಇಲ್ಲಿ ಎ ಬಿ ಒಂದು ರೇಖಾಖಂಡವಾಗಿದೆ, ಪೂರ್ಣವಾದ ರೇಖೆಯಾಗಿದೆ. ಇಲ್ಲಿ ನೀವು ನೋಡ್ಬೋದು ಮಧ್ಯದಲ್ಲಿ ಒಂದು ಪಿ ಅಂತ ಒಂದು ಬಿಂದುವಿದೆ, ಎ ಬಿ ಮತ್ತು ಪಿ ಅಂತ ಒಂದು ಬಿಂದು ಇದೆ. ಇಲ್ಲಿ ಎ ಬಿಯ ಅಳತೆ ಹತ್ತು ಸೆಂಟಿಮೀಟರ್ ತೆಗೆದುಕೊಳ್ಳೋಣ ನಾವು ಇಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಪಿ ಯು ಎ ಬಿಯ ಮೇಲಿನ ಒಂದು ಬಿಂದು ಅಂತ ಅಂದ್ಕೇಸಿ ನಾವೀಗ ಆಲ್ರೆಡಿ ನೋಡಿದ್ವಿ. ಉದಾಹರಣೆಗೆ ಇಲ್ಲಿ ಒಂದು ರೇಖೆ ಅಂತ ಕನ್ಸಿಡರ್ ಮಾಡಿದರೆ ಇಲ್ಲಿ ಎ ಅಂತ ತಗೋಣ, ಇದನ್ನು ಬಿ ಅಂತ ತಗೋಣ, ಇಲ್ಲಿ ಮಧ್ಯದಲ್ಲಿ ಪಿ ಅಂತ ನಾವು ಕನ್ಸಿಡರ್ ಮಾಡೋಣ. ಈ ರೀತಿ ನಾವು ಇಲ್ಲಿ ಎ ಬಿ ರೇಖೆಯ ಮೇಲೆ ಪಿ ಅಂತ ಒಂದು ಬಿಂದುವನ್ನು ನೋಡೋಣ. ಇಲ್ಲಿ ಎಲಿಂದ ಬಿಗೆ ಹತ್ತು ಸೆಂಟಿಮೀಟ್ರ್ ಇದೆ. ಅದೇ ರೀತಿಯಾಗಿ ಇಲ್ಲಿ ಎಲಿಂದ ಪಿಗೆ ಎಷ್ಟು, ಆರು ಇದೆ, ಆರು ಸೆಂಟಿಮೀಟ್ರ್ ಇದೆ. ಪಿ ಯು ಎ ಬಿಯ ಭಾಗವಾಗಿದೆ ಹಾಗೂ ಪಿ ಯು ಎ ಬಿಯ ಒಳಗಡೆ ಇರೋದ್ರಿಂದ, ಇಲ್ಲಿ ಎ ಬಿ ರೇಖೆಯ ಒಳಗಡೆ ಪಿ ಇರೋದ್ರಿಂದ ಅಥವಾ ಪಿ ಯು ಎ ಬಿಯ ಒಳಗಡೆ ಇರೋದ್ರಿಂದ ಪೂರ್ಣವು ಅದರ ಭಾಗಕ್ಕಿಂತ ದೊಡ್ಡದು ಆಗಿರುತ್ತದೆ ಮತ್ತು ಇದು ಸಾರ್ವತ್ರಿಕ ಸತ್ಯವಾಗಿರುತ್ತದೆ ಅಂತ ಕೇಸಿ ಇಲ್ಲಿ ನಾವು ನೋಡಬಹುದು ಮಕ್ಕಳೇ. ಇಷ್ಟು ಒಂಬತ್ತನೇ ತರಗತಿ ಗಣಿತ ಭಾಗವೊಂದರ ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ ಅಭ್ಯಾಸ ಐದು ಪಾಯಿಂಟ್ ಒಂದರ ಉತ್ತರಗಳು ಮಕ್ಕಳೇ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು, ನಿಮ್ಮ ಅನಿಸಿಕೆಯನ್ನು ಬರೆಯೋದನ್ನು ಮರೆಯಬೇಡಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.